ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಣ್ಣ.
Sir, S X four ಒಂದು ಗಾಡಿ.
ಹಾಂ, S X four sir.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಏಳಣ್ಣ.
ಓನರ್ ಎಷ್ಟಾಗಿದೆ?
ಹಾಂ ರೀ.
ಓನರ್
ಏನಾತಣ್ಣ?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ನಾ ನಾಲ್ಕನೇ ಓನರ್ನ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದಾವೆಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಎಂಬತ್ತು ಹೊಡಿತಣ್ಣ.
Engine condition?
Perfect.
Features ಏನು ಒಳಗಡೆ?
ಎಲ್ಲ.
ಹಲೋ.
ಹಾಂ, ಹೇಳಣ್ಣ.
ಒಳಗಡೆ ಫೀಚರ್ಸ್?
ಫ್ಯೂಚರ್ಸ್ ಏನೋ ಎಲ್ಲ ಟೇಪ್ ರೆಕಾರ್ಡ್ ಐತಣ್ಣ.
Power window, power steering?
ಹಾಂ, ಪವರ್ ಸ್ಟೇರಿಂಗ್, ಪವರ್ ಸ್ಟೇ ಎಲ್ಲ ಐತಿ.
G G
Power window, power ಹಾಂ, A C.
Goa registration ಗಾಡಿ?
ಹಾಂ, ಗೋವಾ ರಿಜಿಸ್ಟ್ರಿ.
ಕರ್ನಾಟಕ ಮಾಡಿಸಿಲ್ಲ?
ಕರೋನಾ ಮಾಡ್ಸಿಲ್ಲ, ಎನ್ ಒ ಸಿ ಮ್ಯಾಗ ಐತಿ.
ಎನ್ ಎಸ್ ಎಮ್ ಇದೆಯಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಸ್ವಲ್ಪ ಡೆಂಟು ಕ್ರಾಚಸ್ ಐತೆ ಅಲ್ಲ?
ಒಂದು ಸ್ವಲ್ಪ ಐತ್ರಿ.
ಸ್ವಲ್ಪ ಸ್ವಲ್ಪ ಐತೆ.
ಹಾಂ.
ಮೈಲೇಜ್ ಮೈಲೇಜ್ ಎಷ್ಟು ಕೊಡ್ತದೆ?
ಒಂದು ಎಂಬತ್ತೇಳು ನೋಡು.
ಲೊಕೇಶನ್ ಗಾಡಿ ಇರೋದು?
ದೇವಲಾಪುರನ.
ಯಾವುದು? ಹಲೋ.
ಫೈವ್ ಟು ತೋನ.
ಎಲ್ಲಿ ಲೊಕೇಶನ್ ಒಂದು ಗಾಡಿ?
ಏನು, five two five four
Location ಅಣ್ಣ ಗಾಡಿ ಇರೋದು?
two six. ಹಾಂ, ಹೇಳಣ್ಣ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಬೈಲೊಂಗಲನ, ದೇವಲಾಪುರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಬೈಲಹೊಂಗಲ ತಾಲೂಕು, ದೇವಲಾಪುರ.
ರೇಟ್ ಎಷ್ಟು ಹೇಳ್ತೀರಾ?
ಒಂದು ಎಂಬತ್ತೇಳು ನೋಡೋಣ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ಫೈನಲ್ನ ಬಿಟ್ಟು ಕೊಡ್ತೀನಿ ಬಂದ್ರೆ. ನಿಮ್ಮ ಚಾನಲಿಂದ ಬಂದ್ರೆ ಬಿಟ್ಟು ಕೊಡ್ತೀನಿ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ, ಇಪ್ಪತ್ತು ಸಾವಿರ ಬಿಡೋಣ, ಒಂದು ಹತ್ತರಿಂದ ಹದಿನೈದು ಬಿಡೋ ಬಿಡ್ಬೇಕು.
ಈಗ ಹೇಳ್ತಿರೋದು ಒಂದು ಈಗ ಎಷ್ಟು ಹೇಳ್ತೀರಾ?
ಹ್ಞೂ. ಒಂದು ಎಂಬತ್ತೇಳಿನ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.